ಒಂದು ಸುಲಭದಲ್ಲಿ ಪಾಯಸ ಮಾಡುವ, ಹಾಲೆಲ್ಲ ಎಂತ ಆಗ್ಲಿಕ್ಕಿಲ್ಲ. 10 ನಿಮಿಷದಲ್ಲಿ ಮಾಡಿ ತೋರಿಸುವ ನಿಮಗೆ. ಒಂದು ಚಮಚದಷ್ಟು ತುಪ್ಪ ಹಾಕುವ. ಗೋಡಂಬಿ ಸ್ವಲ್ಪ ತಗೊಂಡಿದ್ದೇನೆ, ಇದಕ್ಕಿಂತ ಕಡಿಮೆ ನಿಮಗೆ ತಗೊಳ್ಬೋದು. ಸ್ವಲ್ಪ ಕಲರ್ ಬರುವವರೆಗೂ ಹುರ್ಕೊಂಡ್ರೆ ಆಯ್ತು. ದ್ರಾಕ್ಷಿ ಕೂಡ ಹಾಕುವ. ಈ ದ್ರಾಕ್ಷಿಯನ್ನು ಹಾಕುವ ನೀವು ಚಂದ ಮಾಡಿ ತೊಳಿಬೇಕು, ಇಲ್ಲದಿದ್ರೆ ಅದರಲ್ಲಿ ಎಂತೆಲ್ಲ ಕಸ ಎಲ್ಲ ಧೂಳೆಲ್ಲ ಇರ್ತದೆ. ಅದಕ್ಕೆ ಚಂದ ಮಾಡಿ ತೊಳೆದು ಹಾಕುದು ಒಳ್ಳೇದು. ತೆಗೆಯುವ. ಒಂದು ಕಪ್ ರವೆ ಉಂಟು, ಅಂದ್ರೆ ಸ್ವಲ್ಪ ದೊಡ್ಡ ರವೆ ನೋಡಿ, ಚಿಕ್ಕ ರವೆ ಅಲ್ಲ, ಬಾಂಬೆ ರವೆ ಅಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದುಂಟು ನೋಡಿ. ಇದು ಹುರ್ಕೊಂಡಾಯ್ತು, ಇದು ಸಾಕು. ಒಂದು ಅರ್ಧ ಲೀಟರ್ ಆಗುವಷ್ಟು ನೀರು ಹಾಕುವ, ಅಂದ್ರೆ ಒಂದು 2 ಗ್ಲಾಸ್. ಈಗ ನೀರು ಕುದಿ ಬರ್ತಾ ಉಂಟು, ಹುರಿದಿಟ್ಟ ರವನ್ನು ಹಾಕುವ. ನಾನು ನೀರು ಇಟ್ಟಿದ್ದೇನೆ, ಇಲ್ಲಾಂದ್ರೆ ನಿಮಗೆ ಹಾಲಲ್ಲೇ ಮಾಡಿದ್ರೆ ಹಾಲನ್ನು ಬಿಸಿ ಮಾಡ್ಲಿಕ್ಕೆ ಇಡಬೇಕು. ಈ ನೀರಲ್ಲಿ ರವೆ ಚಂದ ಮಾಡಿ ಬೆಂದೆ ನೋಡಿ, ಇಲ್ಲಿ ದಪ್ಪ ಇದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ. ಈಗ ತಣ್ಣೀರು ಹಾಕ್ಬೋದು, ಎಂತ ಆಗುದಿಲ್ಲ. ಒಂದು ಅರ್ಧ ಲೀಟರ್ ಆಗುವಷ್ಟು ವಾಪಸ್ ನೀರು ಹಾಕಿದ್ದೇನೆ. ಬೆಲ್ಲ ಹಾಕ್ತೇನೆ, ಇದರ ಬದಲು ನಿಮಗೆ ಸಕ್ಕರೆ ಕೂಡ ಹಾಕ್ಬೋದು, ಜಾಸ್ತಿ ಸ್ವಲ್ಪ ಹಾಕುವ. ಮತ್ತು ಸ್ವಲ್ಪ ಸಪ್ಪೆ ಆದರೂ ವಾಪಸ್ ಹಾಕ್ಲಿಕ್ಕೆ ಆಗ್ತದೆ. ನೋಡಿ, ಬೆಲ್ಲ ಕೂಡ ಚಂದ ಮಾಡಿ ಕರಗಲಿ. ನೋಡಿ, ಇದಕ್ಕೆ ಹಾಲಿನ ಹುಡಿ ಹಾಕುವ. ಒಂದು 10 ರೂಪಾಯಿದ 2 ಪ್ಯಾಕೆಟ್ ಹಾಲಿನ ಹುಡಿ. ಹಾಲಿನ ಹುಡಿ ಹಾಕಿ ಮಾಡುದು ಇವತ್ತು. ಇದಕ್ಕೆ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡುವ. ಅದು ಗಂಟು ಗಂಟು ಇರೋದ ರೀತಿಯಲ್ಲಿ ಮಿಕ್ಸ್ ಮಾಡಿದರೆ ಆಯಿತು. ಗಂಟು ಸ್ವಲ್ಪ ಸಹ ಇಲ್ಲ. ರವೆ ಕೂಡ ಚಂದ ಮಾಡಿ ಬೆಂದಿದೆ, ಮತ್ತು ಬೆಲ್ಲ ಕೂಡ ಕರಗಿದೆ ನೋಡಿ. ಈ ಮಿಕ್ಸ್ ಮಾಡಿದ ಹಾಲಿನ ಹುಡಿಯನ್ನು ಹಾಕುವ. ಹಾಲು ಬೇಕಂತಲೇ ಇಲ್ಲ ನೋಡಿ, ಇದು ಹಾಲಿನ ಹುಡಿಯೇ ಸಾಕಾಗ್ತದೆ. ಒಂದು ಹಾಲಿದ್ರೆ 1 ಲೀಟರ್ ಬೇಕಾಗ್ಬೋದು ಇಷ್ಟಕ್ಕೆ. ಪಾಯಸಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ, ಜಾಸ್ತಿ ಅಲ್ಲ. ಉಪ್ಪು ಹಾಕಿದ್ರೆ ರುಚಿ ಪಾಯಸ ಕೂಡ. ಸರಿಯಾಗಿ ಕುದಿ ಬಂದ ಮೇಲೆ ಹುರಿದಿಟ್ಟ ಗೋಡಂಬಿ ದ್ರಾಕ್ಷಿಯನ್ನು ಹಾಕುವ. ಸಕ್ಕರೆ ಹಾಕಿ ಸ್ವಲ್ಪ ಹುಡಿ ಮಾಡಿ ಇಟ್ಟದು ಏಲಕ್ಕಿಯನ್ನು ಕೊನೆಯದಾಗಿ ಹಾಕಿದ್ರೆ ಆಯ್ತು. ಪಾಯಸ ರೆಡಿ ಆಯ್ತು ನೋಡಿ. ಈ ಬೆಲ್ಲದ ಬದಲು ಸಕ್ಕರೆ ಕೂಡ ಹಾಕ್ಬೋದು. ಗೋಡಂಬಿ ದ್ರಾಕ್ಷಿ ಹಾಕಿದೆ ಅಲ್ಲ ಹುರಿದು, ಅದೇ ಪಾತ್ರೆಗೆ ಹಾಕುವ. ಅದು ನಿಮಗೆ ನೀರು ನೀರು ಕಾಣ್ಬೋದು, ನೀರಲ್ಲ ತುಪ್ಪ ಅದು. ಅದೇ ಮೇಲೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕುವ, ಹುರಿದಿಟ್ಟ ಸ್ವಲ್ಪ ಇಟ್ಟಿದ್ದೇನೆ. 10 ನಿಮಿಷದಲ್ಲಿ ಪಾಯಸ ರೆಡಿ ಆಯ್ತು. ಸುಲಭದಲ್ಲಿ ನೀವು ಸಹ ಪಾಯಸ ಮಾಡಿ.